ವೆಣ್ಣಿಲಾ ಇಪ್ಪತ್ನಾಲ್ಕು ವರ್ಷದ ಹುಡುಗಿ, ತುಂಬಾ ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ತಾ ಇರುವವಳು. ಸಣ್ಣ ವಯಸ್ಸಲ್ಲೇ ತಾಯಿ ತೀರಿಕೊಂಡ ಕಾರಣ ಎಮೋಷನಲ್ ಅಟ್ಯಾಚ್ಮೆಂಟಿಗೆ ತುಂಬಾ ದೂರವಾಗಿ ಇದ್ಕೊಂಡು ಕುಟುಂಬದಿಂದ ದೂರವಾಗಿ ಇದ್ಲು. ಹೀಗೆ ಒಂದು ದಿನ ವೆಣ್ಣಿಲನ ತಂದೆ ರೂಪ ಎನ್ನುವ ಮಹಿಳೆಯನ್ನು ಒಂದು ದಿನ ಮದ್ವೆ ಮಾಡ್ಕೊಂಡ್ರು. ಆ ರೂಪನಿಗೆ ಹನ್ನೆರಡು ವರ್ಷದಲ್ಲಿ ಒಬ್ಬಳು ಮಗಳಿದ್ಲು. ಅಪ್ಪ, ಏನಪ್ಪ ಇದು? ನೀವೇನು ಮತ್ತೆ ಪುನಃ ಮದ್ವೆ ಮಾಡ್ಕೊಂಡಿದ್ದೀರಾ? ನನ್ನ ಪರಿಸ್ಥಿತಿ ಆ ರೀತಿ ಇತ್ತಮ್ಮ. ಇವ್ರು ರೂಪ, ಇವ್ರೇ ನಿನ್ನ ಚಿಕ್ಕಮ್ಮ. ಇದು ಆಸಿನಿ, ರೂಪನ ಮಗಳು. ಎಷ್ಟು ದಿನ ಅಂತ ನೀನು ಒಬ್ಳೇ ಇರ್ತೀಯಮ್ಮ? ಇನ್ ಮುಂದೆಯಾದ್ರೂ ನಾವೆಲ್ಲರೂ ಒಟ್ಟಿಗೆ ಇರೋಣ. ಇಲ್ಲಪ್ಪ, ನಿಮ್ಮಿಷ್ಟಕ್ಕೆ ನೀವು ಹೇಗೆ ಬೇಕಾದ್ರೂ ಇರಿ, ನಾನು ಏನೂ ಕೇಳೋದಿಲ್ಲ. ನನಗೆ ಮಾತ್ರ ಯಾವ ತೊಂದ್ರೆನೂ ಕೊಡ್ಬೇಡಿ. ಅಮ್ಮ ವೆಣ್ಣಿಲಾ, ಹಾಗೆಲ್ಲ ಮಾತಾಡ್ಬೇಡಮ್ಮ. ನಾನು ಕೂಡ ನಿನ್ನ ನನ್ನ ಮಗಳ ಹಾಗೆ ನೋಡ್ಕೋತೀನಿ. ಬಾಮ್ಮ ಹತ್ರಕ್ಕೆ, ನನ್ ಜೊತೆ ಮಾತಾಡು. ನಿಮ್ ಜೊತೆ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ನನ್ ತಂದೆ ಮಗಳಿಗೆ ಮದ್ವೆ ಮಾಡುವ ವಯಸ್ಸಲ್ಲಿ ಅವರು ಮದ್ವೆ ಮಾಡ್ಕೊಂಡು ಬಂದಿದ್ದಾರೆ. ಇದರಿಂದ ನನಗೆ ಯಾವ ತೊಂದ್ರೆನೂ ಇಲ್ಲ. ಹಾಗೆಲ್ಲ ಹೇಳ್ಬೇಡ ಕಣಮ್ಮ, ನನಗೆ ತುಂಬಾ ಪರಿಸ್ಥಿತಿಗಳು ಅನಿವಾರ್ಯವಾಗಿದೆ. ಅದಕ್ಕೆ ನಿನ್ ಜೊತೆ ಹೇಳ್ದೆ ಕೇಳ್ದೆ ಮದ್ವೆ ಮಾಡ್ಕೊಂಬಂದಿದ್ದೀನಿ. ಇಲ್ ನೋಡಿಯಪ್ಪ, ನೀವು ಹೇಗೆ ಬೇಕಾದ್ರೂ ಇರಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಇದ್ದಕ್ಕಿದ್ದಂಗೆ ಇವ್ರೇ ನಿನ್ ತಾಯಿ, ಇವಳೇ ನಿನ್ ತಂಗಿ ಅಂತ ನನ್ ಜೊತೆ ಹೇಳಿ ಅವ್ರನ್ನ ಹಾಗೇನೆ ಕರೀರಿ ಅಂತ ಹೇಳಿದ್ರೆ ಅದೆಲ್ಲ ನನ್ನಿಂದ ಸಾಧ್ಯ ಇಲ್ಲ. ನನಗೆ ಯಾವ ಸಂಬಂಧ ಕೂಡ ಬೇಕಾಗಿಲ್ಲ. ಆದ್ರೆ ನಾನ್ ಮಾತ್ರ ನಿಮ್ನ ಅಕ್ಕ ಅಂತಾನೆ ಕರೆಯೋದು. ಏಯ್, ನನ್ನ ನೀನು ಹಾಗೆಲ್ಲ ಕರಿಬೇಡ. ಅಮ್ಮ ವೆಣ್ಣಿಲಾ, ಒಮ್ಮೆ ನಾನ್ ಹೇಳದ್ನ ಕೇಳಮ್ಮ. ನನಗೆ ಯಾರೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ವೆಣ್ಣಿಲಾ ಅಲ್ಲಿಂದ ಹೊರಟೋದ್ಲು. ವೆಣ್ಣಿಲನ ತಂದೆ ವೆಣ್ಣಿಲನ್ ಬಗ್ಗೆ ಅವಳ ಜೊತೆ ಎಲ್ಲ ವಿಷಯವನ್ನು ಹೇಳಿದ್ರು. ವೆಣ್ಣಿಲಾ ಯಾವಾಗ್ಲೂ ಹೀಗೇನೆ, ಯಾರೇ ಇದ್ರೂ ಯಾವಾಗ್ಲೂ ಅವಳು ಬೇರೆನೇ ಇರ್ತಾಳೆ ಅಂತ. ಒಂದು ದಿನ ಆಸಿನಿ, ಅಕ್ಕ ನಾವು ಆಟಾಡೋಣ? ಏಯ್, ಯಾರೇ ನೀನು? ನನ್ ರೂಮೊಳಗೆ ಯಾಕೆ ಬಂದಿದೀಯಾ? ನಿನ್ ಜೊತೆ ಆಟಾಡುವ ಅವಶ್ಯಕತೆ ನನಗೇನಿದೆ? ಅಕ್ಕ ಅಂತೆ ಅಕ್ಕ, ಯಾರೇ ನಿನ್ಗೆ ಅಕ್ಕ? ನನಗೆ ಯಾವ ಸಂಬಂಧಗಳು ಬೇಕಾಗಿಲ್ಲ. ಮೊದ್ಲು ನನ್ ರೂಮ್ ಬಿಟ್ಟು ಹೊರಗೋಗೆ. ಹಾಗಾದ್ರೆ ನಿಮ್ನ ಅಕ್ಕ ಅಂತ ಕರಿಬಾರ್ದಾ? ಕರಿಬಾರ್ದು ಅಂತ ಹೇಳ್ತಾ ಇದ್ದೀನಲ್ಲ, ಮೊದ್ಲು ರೂಮ್ ಬಿಟ್ಟು ಹೊರಗೋಗು. ಅಕ್ಕ ಪ್ಲೀಸ್ ಅಕ್ಕ, ನನಗ್ ಮಾತ್ರ ನಿಮ್ನ ಬಿಟ್ರೆ ಯಾರಿದ್ದಾರೆ ಹೇಳಿ? ಮೊದ್ಲು ಈ ರೂಮ್ ಬಿಟ್ಟು ಹೊರಗೋಗು ನೀನು. ಹಾಗೆ ಹೇಳಿದಾಗ ಆಸಿನಿ ಅಲ್ಲಿಂದ ಹೊರಟೋದ್ಲು. ಆದ್ರೂ ಕೂಡ ಪ್ರತಿ ಸಲ ವೆಣ್ಣಿಲಾ ಏನೇ ಹೇಳಿದ್ರು ಆಸಿನಿ ಅವಳ ಹಿಂದೇನೇ ಇದ್ದು ಅಕ್ಕನ ಹಾಗೇನೆ ಅಕ್ಕನ ಫಾಲೋ ಮಾಡ್ಕೊಂಡೇ ಬೆಳೀತಾ ಇದ್ಲು. ಒಂದು ದಿನ ವೆಣ್ಣಿಲಾ, ಏಯ್ ಬಾರೆ ಇಲ್ಲಿ, ನಿನ್ಗೆ ಎಷ್ಟು ಸಲ ಹೇಳಿದೀನಿ ನನ್ನ ಅಕ್ಕ ಅಂತ ಕರಿಬಾರ್ದು ಅಂತ. ಆ ಹಾಗೆ ಎಲ್ಲ ಇಲ್ಲ ಅಕ್ಕ, ತಂದೆ ಹೇಳಿದಾರೆ ನೀನ್ ನನ್ಗೆ ಅಕ್ಕ ಆಗ್ತೀಯ ಅಂತ, ನಿನ್ನ ನೋಡಿ ನಾನು ಎಲ್ಲ ಕಲ್ತ್ಕೋಬೇಕು ಅಂತ.
ನಮ್ ತಂದೆ ನಿಮ್ ತಾಯಿನ ಮದುವೆ ಆದ ತಕ್ಷಣ ನಮ್ ತಂದೆ ಬೇಕಾದ್ರೂ ನಿನಗೆ ತಂದೆ ಆಗ್ಬೋದು, ಆದ್ರೆ ನಾನು ಯಾವತ್ತೂ ಕೂಡ ನಿನ್ಗೆ ಅಕ್ಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ, ನೀವು ಏನ್ ಹೇಳಿದ್ರು ನೀವು ನನ್ಗೆ ಅಕ್ಕನೇ. ಇನ್ನೊಂದ್ಸಲ ನನ್ನ ಅಕ್ಕ ಅಂತ ಕರೆದ್ರೆ ಸಣ್ಣ ಹುಡುಗಿ ಅಂತ ಕೂಡ ನೋಡೋದಿಲ್ಲ. ನೀನು ನನ್ನ ನೋಡಿ ಕಲಿಬೇಕಾದ ವಿಷಯ ಏನೂ ಇಲ್ಲ. ನೀನು ನನ್ನಿಂದ ಎಷ್ಟು ದೂರ ಇರ್ತೀಯೋ ಅದೇ ನಿನ್ಗೆ ಒಳ್ಳೇದು. ಇಲ್ಲ, ನೀವು ನನ್ ಜೊತೆ ಮಾತಾಡಿ, ನಾವಿಬ್ರು ಆಟಾಡೋಣ ಅಕ್ಕ. ಏಯ್, ಏನಾಗಿದೆ ನಿನ್ಗೆ? ಎಷ್ಟು ಸಲ ಹೇಳ್ಬೇಕು? ಒಂದ್ಸಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ? ಹೋಗು ಇಲ್ಲಿಂದ ಹೊರಟು ನಿನ್ ತಾಯಿ ಹತ್ರ ಹೋಗು. ಹಾಗೆ ಅಂತ ಹೇಳಿದಾಗ ಹಾಸಿನಿ ಅಳುತ್ತಾ ತಾಯಿ ಹತ್ರ ಹೋದ್ಲು. ಸ್ವಲ್ಪ ದಿನಗಳ ನಂತರ ವೆಣ್ಣಿಲ ತಿಳಿಯದೆ ಹಾಸಿನಿ ರೂಮಿಗೆ ಹೋದ್ಲು. ವೆಣ್ಣಿಲ ಹಾಸಿನಿ ರೂಮಿಗೆ ಹೋಗಿ ಅವಳ ರೂಮಲ್ಲಿ ಒಂದು ಪುಸ್ತಕವನ್ನು ನೋಡಿ ಶಾಕ್ ಆದ್ಲು. ಆ ಬುಕ್ಕಲ್ಲಿ ವೆಣ್ಣಿಲನಿಗೆ ಸಂಬಂಧಿಸಿದಂತೆ ಕೆಲವೊಂದು ಡ್ರಾಯಿಂಗ್ ಇತ್ತು. ಆ ಡ್ರಾಯಿಂಗ್ ಅನ್ನು ನೋಡಿ ವೆಣ್ಣಿಲನ ಎದೆ ಬಡಿದಂತಾಯಿತು. ಅಂದಿನಿಂದ ವೆಣ್ಣಿಲ ಎಲ್ಲದಕ್ಕೂ ತುಂಬಾನೇ ಭಯಪಡ್ತಾ ಇದ್ಲು. ಒಂದು ದಿನ, ವೆಣ್ಣಿಲಾ, ಏನಾಯ್ತಮ್ಮ? ಯಾಕೆ ಯಾವಾಗ ನೋಡಿದ್ರು ಭಯದಲ್ಲಿ ಒಬ್ಳೇ ಇದ್ದೀಯಾ? ಆ ಹಾಗೆಲ್ಲ ಏನೂ ಇಲ್ಲ, ನನಗೆ ನಿಮ್ ಜೊತೆ ಹೇಳುವಂತ ಅವಶ್ಯಕತೆ ಏನೂ ಇಲ್ಲ. ನೋಡಮ್ಮ, ನಿನ್ನ ಸಣ್ಣ ವಯಸ್ಸಿಂದ ನನ್ನಿಂದ ಬೆಳೆಸಕ್ಕೆ ಸಾಧ್ಯವಾಗದೇ ಇರ್ಬೋದು, ಆದ್ರೆ ಇವತ್ತು ನಾನು ನಿನ್ ತಾಯಿಯ ಸ್ಥಾನದಲ್ಲಿ ಇದ್ದೀನಿ. ಏನಾಯ್ತು ಅಂತ ವಿಷಯನ ನನ್ ಜೊತೆ ಹೇಳಮ್ಮ. ಏನೇ ನೀವು ತಾಯಿಯ ಸ್ಥಾನದಲ್ಲಿದ್ರು ನನಗೆ ತಾಯಿ ಆಗಲ್ವಲ್ಲ. ವೆಣ್ಣಿಲಾ, ಏನಾದ್ರೂ ಸರಿ ನನ್ ಜೊತೆ ಹೇಳ್ಕೊಮ್ಮ. ನಾವು ಬಂದ ದಿನಗಳಿಂದ ಒಂದು ದಿನನೂ ನಮ್ ಜೊತೆ ನೀನು ಮಾತಾಡಿದವಳಲ್ಲ. ಇನ್ನು ನಿಮ್ ಜೊತೆ ಏನ್ ಮಾತಾಡ್ಬೇಕು? ಈ ಮನೆಗೆ ಬಂದು ನನ್ನ ಕೊಂದು ಈ ಆಸ್ತಿನ ತಗೊಂಡೋಗಕ್ಕೆ ತಾನೇ ಬಂದಿರೋದು. ಆಸ್ತಿಗೋಸ್ಕರನಾ? ಏನ್ ವೆಣ್ಣಿಲ ಹೇಳ್ತಾ ಇದೀಯಾ? ನನಗೆ ಇವಾಗನೇ ಎಲ್ಲ ಅರ್ಥ ಆಗ್ತಿರೋದು. ನೀನು ಯಾವುದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀಯಾ? ಸರಿಯಾಗಿ ಹೇಳಮ್ಮ. ಹಾಸಿನಿ ರೂಮಲ್ಲಿ ಒಂದು ಡ್ರಾಯಿಂಗ್ ನೋಡ್ದೆ, ಅದ್ರಲ್ಲಿ ನನ್ನ ಡ್ರಾಯಿಂಗ್ ಇತ್ತು. ಹೌದು ವೆಣ್ಣಿಲ, ಹಾಸಿನಿ ನಿನ್ನ ಮತ್ತು ಅವಳ ಸಂಬಂಧದ ಬಗ್ಗೆ ತುಂಬಾ ಡ್ರಾಯಿಂಗ್ಗಳನ್ನ ಮಾಡ್ತಾನೆ ಇರ್ತಾಳೆ. ವೆಣ್ಣಿಲ ಅವರ ತಾಯಿಯ ಮಾತು ಕೇಳಿ, ಆದ್ರೆ ಆದ್ರೆ ಆ ಲಾಸ್ಟ್ ಪೇಜಲ್ಲಿ ಅಂದ್ರೆ ಇನ್ನು ಎರಡು ದಿನದಲ್ಲಿ ಹಾಸಿನಿ ನನ್ನ ಕೊಲ್ಲುವ ರೀತಿ ಆ ಡ್ರಾಯಿಂಗಲ್ಲಿದೆ. ಹಾಗಾದ್ರೆ ಅವಳು ನನ್ನ ಕೊಲ್ತಾಳ? ಹಾಗೆಂದ್ರೆ ಹಾಸಿನಿ ನನ್ನ ಕೊಲ್ಲುವ ರೀತಿ ತಾನೇ? ನಿಜ ಹೇಳಿ, ಯಾರ್ ನೀವು? ಹಾಸಿನಿನ ನಿಧಾನವಾಗಿ ನನ್ ಜೊತೆ ಮಾತಾಡ್ಸಿ ನನ್ನ ಕೊಲ್ಲಿಕ್ಕೆ ತಾನೇ ನೋಡ್ತಾ ಇದ್ದೀರಾ? ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ವೆಣ್ಣಿಲಾ. ಹಾಸಿನಿಗೆ ಒಬ್ಳು ಅಕ್ಕ ಇದ್ಲು. ನನಗೆ ಆ ವಿಷಯ ಗೊತ್ತು. ಅವಳು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಲು ಅಂತ ಕೂಡ ಗೊತ್ತು. ಇಲ್ಲ ವೆಣ್ಣಿಲಾ, ಆಕ್ಸಿಡೆಂಟಲ್ಲಿ ಅವಳು ತೀರ್ಕೊಂಡಿಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು. ಏನು ಏನ್ ಮಾತಾಡ್ತಿದ್ದೀರಾ? ಹೌದು ವೆಣ್ಣಿಲಾ, ಹಾಸಿನಿ ಅವಳ ಅಕ್ಕನ ಹೇಗೆ ನೋಡ್ತಾ ಇದ್ಲೋ ಅದೇ ರೀತಿಯಲ್ಲಿ ನಿನ್ನ ಕೂಡ ನೋಡ್ತಾ ಇದ್ದಾಳೆ. ನನಗೆ ಏನೂ ಕೂಡ ಅರ್ಥ ಆಗ್ತಾ ಇಲ್ಲ. ಅವಳ ಅಕ್ಕ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಅವಳ ಡ್ರಾಯಿಂಗಲ್ಲಿ ಯಾಕೆ ನನ್ನ ಡ್ರಾಯಿಂಗ್ ಇರ್ಬೇಕು? ನನ್ನ ದೊಡ್ಡ ಮಗಳು ಕೂಡ ಯಾವಾಗ್ಲೂ ನಿನ್ನ ರೀತಿ ಒಬ್ಳೇ ಇರ್ತಾಳೆ. ನಮ್ಮ ಯಾರ್ ಜೊತೆನೂ ಅವಳು ಮಾತಾಡ್ತಾನೆ ಇರ್ಲಿಲ್ಲ. ಅವಳ ತಂದೆ ತೀರ್ಕೊಂಡ್ಮೇಲೆ ಅವಳಿಗೆ ಆ ಫೀಲಿಂಗ್ ಇನ್ನಷ್ಟು ಜಾಸ್ತಿನೇ ಆಯ್ತು.
ಅದ್ರಿಂದ ಹೀಗೇನೆ ಆತ್ಮಹತ್ಯೆ ಮಾಡ್ಕೊಂಡ್ಲು. ಅಯ್ಯಯ್ಯೋ, ಏನ್ ನಡಿಬಾರ್ದು ನಡ್ದೋಯ್ತು. ಹೌದಮ್ಮ, ಇನ್ನೂ ಆ ಕಷ್ಟಗಳು ನಮ್ ಮನ್ಸ್ಬಿಟ್ಟು ಹೋಗೇ ಇಲ್ಲ. ಹಾಸಿನಿ ಅದ್ರಿಂದಾನೇ ಅವಳ ಅಕ್ಕನ ಜಾಗದಲ್ಲಿ ಯಾವಾಗ್ಲೂ ನಿನ್ನನ್ನೇ ನೋಡ್ತಾ ಇದ್ದಾಳೆ. ಅಯ್ಯೋ, ದಯವಿಟ್ಟು ನನ್ನ ಕ್ಷಮಿಸಿ, ಈ ವಿಷಯ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ಯಾಕೆ ನಾನ್ ಸಾಯೋ ರೀತಿ ಅವಳು ಡ್ರಾಯಿಂಗ್ ಮಾಡಿದಾಳೆ? ಹೇಳ್ದೆ ಅಲ್ವಮ್ಮ, ನಿನ್ನನ್ನು ನಿನ್ಕಿಂತ ಹಾಸಿನಿ ಅರ್ಥ ಮಾಡ್ಕೊಂಡಿದ್ದಾಳೆ. ಯಾವಾಗ್ಲೂ ಅವಳ ಅಕ್ಕ ರೀತಿ ಒಬ್ಳೇ ಇರೋದ್ರಿಂದ ನೀನು ಕೂಡ ಹಾಗೆ ಮಾಡ್ಕೋಬೋದು ಅಂತ ಆ ರೀತಿ ಮಾಡಿದ್ದಾಳೆ. ಹಾಸಿನಿಗೆ ನನ್ ಮೇಲೆ ಇಷ್ಟೊಂದು ಪ್ರೀತಿ ಇದೆಯಾ? ಹಾಸಿನಿ ಇಷ್ಟು ದಿನ ಅಕ್ಕ ಅಕ್ಕ ಅಂತ ನನ್ನ ಹಿಂದೆನೇ ಬರ್ತಾ ಇದ್ರೆ ಅದನ್ನ ನಾನು ದೊಡ್ಡ ವಿಷಯವಾಗಿ ತಗೊಳ್ದೆ ಅವಳನ್ನ ತುಂಬಾನೇ ದೂರ ಮಾಡ್ಬಿಟ್ಟೆ. ಹೌದಮ್ಮ, ಹಾಸಿನಿ ನಿನ್ ಬಗ್ಗೆ ನನ್ ಜೊತೆ ಹೇಳಿ ಹೇಳಿ ತುಂಬಾನೇ ಬೇಜಾರ್ ಮಾಡ್ತಾ ಇದ್ಲು. ನನ್ನ ಕ್ಷಮಿಸಿ ಅಮ್ಮ, ನಮ್ ತಾಯಿ ತೀರ್ಕೊಂಡ್ಮೇಲೆ ನನ್ ಮೇಲೆ ಪ್ರೀತಿ ತೋರಿಸ್ಲಿಕ್ಕೆ, ನನ್ನ ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೆ ನನಗೆ ತಾಯಿ ಅಂತ ಯಾರೂ ಇರ್ಲಿಲ್ಲ. ನಾನು ಒಬ್ಳೇ ಆಗ್ಬಿಟ್ಟೆ. ಹೀಗೆ ಒಬ್ಳೇ ಜೀವನ ಮಾಡೋದು ನನಗೆ ಅಭ್ಯಾಸ ಆಗೋಯ್ತು. ಗೊತ್ತಮ್ಮ, ನನ್ನ ದೊಡ್ಡ ಮಗಳು ಕೂಡ ನಿನ್ನ ಹಾಗೇನೇ ಇದ್ಲು. ಆದ್ರೆ ಮಗಳೇ, ನೀನು ಮಾತ್ರ ಆ ರೀತಿ ಯಾವಾಗ್ಲೂ ಆಲೋಚನೆ ಮಾಡ್ಲೇಬೇಡ. ನಾವೆಲ್ಲ ನಿನ್ಗೋಸ್ಕರ ಇದ್ದೀವಲ್ವಾ? ಸರಿ ಅಮ್ಮ, ಹಾಸಿನಿಗೆ ನನ್ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತ ಅಂದ್ಮೇಲೆ ನಾನು ಯಾಕೆ ಹಾಗೆಲ್ಲ ಆಲೋಚನೆ ಮಾಡ್ತೀನಿ? ಇನ್ಮುಂದೆ ಹಾಗೆಲ್ಲ ಆಲೋಚನೆ ಮಾಡಲ್ಲ. ಸರಿ ಕಣಮ್ಮ. ಹಾಗಾದ್ರೆ ಹಾಸಿನಿ ನನಗೋಸ್ಕರನೇ ಅವಳ ಅಕ್ಕನಿಗೆ ಆದ ರೀತಿ ನನ್ನ ಮನ್ಸೊಳಗೆ ಆಗ್ಬಾರ್ದು ಅಂತ ನನಗೋಸ್ಕರ ಈ ರೀತಿ ಡ್ರಾಯಿಂಗ್ ಮಾಡಿದಾಳಾ? ಹೌದಮ್ಮ. ಹಾಗೆಂತೇಳಿದ್ಮೇಲೆ ಅಂದಿನಿಂದ ವೆಣ್ಣಿಲ ಬದಲಾದ್ಲು. ಅವಳ ತಂಗಿ ಆಲೋಚನೆ ಮಾಡಿದ ರೀತಿ ಅವಳ ಜೊತೆನೇ ಇರ್ತಿದ್ಲು. ಹೀಗೆ ಒಂದು ದಿನ, ಹಾಸಿನಿ ಬಾಯಿಲ್ಲಿ. ಅಕ್ಕ, ನೀವು ನನ್ನ ಕರೆದ್ರಾ? ಹೌದಮ್ಮ ಹಾಸಿನಿ, ಇಲ್ಲಿಗೆ ಬಾ, ಇಲ್ಲಿ ಕೂತ್ಕೋ, ನನ್ ಜೊತೆ ಮಾತಾಡು. ಸಾರಿ ಹಾಸಿನಿ, ನಿನ್ನ ಎಷ್ಟೋ ಸಲ ನಾನು ಕಷ್ಟಪಡಿಸಿದೀನಲ್ವಾ? ಅಕ್ಕ, ಅದನ್ನ ನಾನು ಯಾವತ್ತೋ ಮರ್ತ್ಬಿಟ್ಟಿದ್ದೀನಿ. ನಿನಗೆ ನಿನ್ನ ಅಕ್ಕ ಅಂದ್ರೆ ಅಷ್ಟೊಂದಿಷ್ಟನಾ? ಹೌದಕ್ಕ, ಆದ್ರೆ ಆದ್ರೆ ನನ್ನ ಅಕ್ಕ. ಸರಿ ಸರಿ, ಸ್ವಲ್ಪ ಸಮಾಧಾನ ಆಗು, ಎಲ್ಲ ನಂಗೊತ್ತು. ಇಂದಿನಿಂದ ನಾನೇ ನಿನ್ನ ಅಕ್ಕ. ನಿನಗೆ ಏನ್ ಬೇಕು ಅಂದ್ರೂ ನನ್ ಜೊತೆ ನೀನ್ ಧಾರಾಳವಾಗಿ ಕೇಳ್ಬೋದು. ಮುಂದೆ ನಾವಿಬ್ರು ಒಟ್ಟಿಗೆ ಆಟಾಡೋಣ, ಒಟ್ಟಿಗೆ ನಿದ್ರೆ ಮಾಡೋಣ, ಸರಿಯಾ? ಅಕ್ಕ thanks ಅಕ್ಕ, ಇನ್ ಮುಂದೆ ಯಾವಾಗ್ಲೂ ನೀವು ನನ್ ಜೊತೆನೇ ಇರ್ತೀರಲ್ವಾ? ಹೌದು ಹಾಸಿನಿ, ಇನ್ ಮುಂದೆ ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ. ನೀವು ಇನ್ ಮುಂದೆ ಒಬ್ರೇ ಇರಲ್ಲ ಅಲ್ವಾ? ನಮ್ಮ ಅಕ್ಕ ಮಾಡಿದ ರೀತಿ ನೀವು ಮಾಡಲ್ಲ ಅಲ್ವಾ? ಹೌದಮ್ಮ ಹಾಸಿನಿ, ನೀನೇನು ಭಯಪಡ್ಬೇಡ. ಇಂದಿನಿಂದ ನಾನು ನಿನ್ ಜೊತೆಗೆ ನಿಮ್ಮೆಲ್ಲರ ಜೊತೆ ಇರ್ತೀನಿ. ನಾ ಬಿಟ್ಬಿಟ್ಟು ಒಂದ್ ಕ್ಷಣ ಕೂಡ ಇರಲ್ಲ. ನಿಜನಾ? ಪ್ರಾಮಿಸ್? ಪ್ರಾಮಿಸ್ ಹಾಸಿನಿ. ಇವಾಗ ನಂಗೆ ತುಂಬಾ ಸಂತೋಷ ಆಗ್ತಿದೆ ಅಕ್ಕ. ನನ್ನ ಅಕ್ಕನ ಯಾವಾಗ್ಲೂ ಮಿಸ್ ಮಾಡ್ಕೊಳ್ಳಲ್ಲ. ಹೀಗೆ ಹಾಸಿನಿ ತನ್ನ ತಾಯಿಯಾದ ರೂಪನ್ ಬಳಿ ಹೇಳಿದ್ಲು. ರೂಪ ಕೂಡ ತುಂಬಾನೇ ಸಂತೋಷಪಟ್ಲು. ಆಗ ವೆಣ್ಣಿಲ ರೂಪನ್ ಜೊತೆ, ಅಮ್ಮ, ನನ್ನನ್ನು ಕ್ಷಮಿಸಿ. ಇನ್ಮುಂದೆ ಯಾವಾಗ್ಲೂ ನಿಮ್ ಮನ್ಸಿಗೆ ಕಷ್ಟ ಕೊಡಲ್ಲ. ಅಯ್ಯೋ ವೆಣ್ಣಿಲಾ, ಪರ್ವಾಗಿಲ್ಲಮ್ಮ, ನೀನ್ ಕೂಡ ನನ್ ಮಗಳು ತಾನೇ. ನನ್ನ ಮಗಳ ಜೀವನ ಹಾಗೆ ನಿನ್ ಜೀವನ ಆಗ್ಬಾರ್ದು. ಇದಕ್ಕೆಲ್ಲ ಕೂಡ ಕಾರಣ ನಿಮ್ ತಂದೆನೇ. ತಂದೆನಾ? ನನಗೇನು ಅರ್ಥ ಆಗ್ತಿಲ್ಲಮ್ಮ. ತಮ್ಮ ವೆಣ್ಣಿಲಾ, ನೀನು ಒಬ್ಳೇ ಇದ್ದೀಯಾ ಅಂತ ನಿನ್ನ ಬಗ್ಗೆ ವಿಚಾರವನ್ನು ನನ್ ಜೊತೆ ಹೇಳಿದ್ರು. ನಾನ್ ಕೂಡ ಹಾಸಿನಿ ಒಬ್ಳೇ ಇರ್ತಾಳಲ್ಲ ಅಂತ ಈ ತೀರ್ಮಾನಕ್ಕೆ ಬಂದು ನಿಮ್ಮ ಮನೆಗೆ ಬಂದಿದ್ದೀನಿ. ನಿಮ್ಮಿಬ್ಬರ ಜೀವನಕ್ಕೋಸ್ಕರ ನಾವಿಬ್ರು ಗಂಡ ಹೆಂಡತಿ ಆಗಿದ್ದೀವಿ ಮಗಳೇ. ನಾನು ನಿಮ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನಮ್ಮ. ಪರ್ವಾಗಿಲ್ಲ ಮಗಳೇ, ನಿನ್ನ ಸ್ಥಾನದಲ್ಲಿ ಯಾರೇ ಇದ್ರೂ ಹೀಗೇನೆ ಅರ್ಥ ಮಾಡ್ಕೋತಾರೆ. ಇನ್ಮುಂದೆ ಯಾವತ್ತೂ ಕೂಡ ನಿಮ್ ಜೊತೆ ತಪ್ಪಾಗಿ ಮಾತಾಡೋದಿಲ್ಲ. ನಿಮ್ ಜೊತೆನೇ ಸಂತೋಷವಾಗಿರ್ತೀನಿ. ತುಂಬಾ ಸಂತೋಷ ಕಣಮ್ಮ. ನಮಗೆ ಬೇಕಾಗಿರೋದು ಕೂಡ ಇದೇ ತಾನೇ. ನೀನ್ ಚೆನ್ನಾಗಿರ್ಬೇಕು. ಆ, ನಾವೆಲ್ಲವನ್ನು ಮರ್ತೋಗಿ ಸಂತೋಷವಾಗಿರೋಣಮ್ಮ. ಕೆಲವೊಂದು ಸಲ ರಕ್ತ ಸಂಬಂಧಿಗಳು ಇಲ್ಲದಿದ್ರೂ ಕೂಡ ನಮಗೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ನಮ್ ಜೊತೆ ಸ್ವಲ್ಪ ಜನ ಇರ್ತಾರೆ. ಅವರು ಯಾರು ಅಂತ ನಾವು ಮಾತ್ರ ತಿಳ್ಕೊಂಡ್ರೆ ನಮ್ ಜೀವನ ಯಾವಾಗ್ಲೂ ತುಂಬಾ ಸಂತೋಷವಾಗಿರುತ್ತೆ. ಇಷ್ಟ ಇಲ್ಲದಿದ್ರೂ ಮಕ್ಕಳೆಲ್ಲ ಶಾಲೆಗೆ ಬಂದ್ರು. ಮೊದಲೇ ಕ್ಲಾಸ್ ಟೀಚರ್ ಅಂದ್ರೆ ಭಯ. ಯಾವಾಗ್ ನೋಡಿದ್ರು ಓದಿ ಓದಿ ಅಂತ ಮಕ್ಕಳನ್ನ ಜೀವ ತಿಂತಿರ್ತಾರೆ. ಅಂದ್ರೆ ಮರುದಿನ ಹೋಲಿ ಹಬ್ಬ, ಅದರ ಬಗ್ಗೆ. ಸಿಂಧು, ಏನು ಬೆಳಿಗ್ಗೆ ಬೆಳಿಗ್ಗೆ ಆಲೋಚನೆ ಮಾಡ್ತಿದ್ದೀಯಾ? ಏನು ಇಲ್ಲ ರಮ್ಯಾ. ಹೇಳು, ಈ ದಿನ ಕೂಡ ಹೋಮ್ವರ್ಕ್ ನೀನು ಮಾಡ್ಲಿಲ್ವಾ ಏನು? ಅಯ್ಯೋ, ನಮ್ಮ ಟೀಚರ್ ರಾಕ್ಷಸಿ ಅಲ್ವಾ? ಲಾಸ್ಟ್ ಟೈಮ್ ಕೊಟ್ಟಂತಹ ಪನಿಷ್ಮೆಂಟ್ನ ನಾನು ಇನ್ನೂ ಕೂಡ ಮರ್ತಿಲ್ಲ. ಅದಕ್ಕೇನೆ ನಿನ್ನೆ ಸಂಜೆನೆ ನಾನು ಹೋಮ್ವರ್ಕ್ ಮಾಡ್ಬಿಟ್ಟೆ. ಹೌದಾ? ಮತ್ತೆ ಇನ್ನೇನು? ನಾಳೆ ಹೋಲಿ ಹಬ್ಬ ಅಲ್ವಾ? ನಾಳೆ ನಮಗೆ ಕ್ಲಾಸ್ ಬೇರೆ ರಜೆ. ಅದಕ್ಕೇನೆ ನಾವು ಇವತ್ತೇ ಹೋಲಿ ಹಬ್ಬನ ಸೆಲೆಬ್ರೇಟ್ ಮಾಡೋಣ. ಸಿಂಧು, ಏನ್ ಮಾತಾಡ್ತಾ ಇದ್ದೀಯಾ? ಟೀಚರ್ ಬಗ್ಗೆ ಗೊತ್ತು ತಾನೇ? ಏನ್ ಮಾಡಿದ್ರು ನಾವು ಈ ಕಾಲೇಜಲ್ಲಿ ಇರುವ ತನಕ ತಾನೇ. ಸರಿ ರಮ್ಯಾ, ಆದ್ರೂ ಟೀಚರ್? ಹೀಗೆ ರಮ್ಯಾ ಮತ್ತು ಸಿಂಧು ಮಾತಾಡ್ತಾ ಇರುವಾಗ ರಮ್ಯಾ, ಕೃಷ್ಣು, ರಾಕೇಶ್ ಮೂರ್ ಜನ ಅಲ್ಲಿಗೆ ಬಂದ್ರು. ಏನು ಇಬ್ರು ಬೆಸ್ಟ್ ಫ್ರೆಂಡ್ಸು ಏನ್ ಮಾತಾಡ್ತಾ ಇದ್ದೀರಾ? ಹೌದೌದು, ಇವರು ಆವಾಗ್ಲಿಂದಾನೂ ಕಣ್ಣಲ್ಲಿ ಕಣ್ಣಿಟ್ಟು ಏನೋ ಮಾತಾಡ್ಕೋತಾ ಇದ್ದಾರೆ. ಏನೂ ಇಲ್ಲ ಕೃಷ್ಣ, ನಾಳೆ ಹೋಲಿ ಹಬ್ಬ ಅಲ್ವಾ? ಹೌದೌದು, ನಾಳೆ ಮನೆಯಲ್ಲೇ ಸಂತೋಷವಾಗಿ ರೆಸ್ಟ್ ಮಾಡ್ಬೋದು. ಏಯ್, ನಿನ್ ಬಾಯಿ ಮುಚ್ಚೆ, ಯಾವಾಗ ನೋಡಿದ್ರು ರೆಸ್ಟು ನಿದ್ರೆ ಅಂತ ಮಾತಾಡ್ತಾನೆ ಇರ್ತೀಯ. ಅದಲ್ಲ ಕೃಷ್ಣ, ನಾಳೆ ಎಲ್ರಿಗೂ ರಜೆ ಅಲ್ವಾ? ಆ, ಅದಕ್ಕೆ ಅಂತ. ಅದಕ್ಕೆ ಸಿಂಧು ಏನು ಹೇಳ್ತಾ ಇದ್ದಾಳೆ ಅಂದ್ರೆ, ಇವತ್ತೇ ನಾವು ಎಲ್ಲರೂ ಹೋಲಿ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಹೇಳ್ತಿದ್ದಾಳೆ. ಏನು, ಕ್ಲಾಸಲ್ಲಿ ಹೋಲಿ ಸೆಲೆಬ್ರೇಷನಾ? ಅದು ಕೂಡ ಈ ದಿನನಾ?
ಹೀಗೆ ಕಾವೇರಿ ಶಾಕ್ ಆದ್ಲು. ಹಾಗೇನೆ ಕೃಷ್ಣ ಮತ್ತು ಕಾರ್ತಿಕ್ ಕೂಡ ಹಾಗೇನೆ ಶಾಕ್ ಆದ್ರು. ಆಗ ಕೃಷ್ಣ, ನಿಮಗೆ ನಿಜವಾಗ್ಲೂ ಬುದ್ಧಿ ಇದೆಯಾ? ಕ್ಲಾಸಲ್ಲಿ ಹೋಲಿ ಹಬ್ಬ ಮಾಡ್ಬೇಕು ಅಂತಿದ್ದೀರಾ? ನಮ್ಮ ಝಾನ್ಸಿ ಟೀಚರಿಗೆ ಈ ವಿಷಯ ಗೊತ್ತಾದ್ರೆ ಅಷ್ಟೇ ನಮ್ಮ ವಿಷಯ. ಮತ್ತೆ ನಾವು ಈ ಸ್ಕೂಲ್ ಮುಖನ ನೋಡಕ್ಕಾಗಲ್ಲ. ಏನೋ ನೀನು ಯಾವಾಗ ನೋಡಿದ್ರು ಟೀಚರ್ ಟೀಚರ್ ಅಂತೀಯ. ಮತ್ತೆ ಇನ್ನೇನೋ ಆ ರಾಕ್ಷಸಿ ಬಗ್ಗೆ ಗೊತ್ತಿಲ್ವಾ? ಯಾವಾಗ ನೋಡಿದ್ರು ಡಿಸಿಪ್ಲಿನ್ ಡಿಸಿಪ್ಲಿನ್ ಅಂತ ನಮ್ನ ಕೊಲ್ತಾ ಇರ್ತಾರೆ. ನಾವು ಮಾತ್ರ ಮತ್ತೆ ಇನ್ನು ಯಾವಾಗನೂ ಎಂಜಾಯ್ ಮಾಡೋದು? ಸಿಂಧು ಹೇಳಿದ ಹಾಗೆ ಕ್ಲಾಸ್ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ನಾವು ಯಾವಾಗ ನೋಡ್ಕೋತೀವಿ? ನಾವೆಲ್ಲ ಫ್ರೆಂಡ್ಸ್ ಆಗಿ ಇದ್ದಿದ್ದಕ್ಕೆ ಒಂದು ಮೆಮೊರೀಸ್ ಬೇಡ್ವಾ? ಶ್ಶ್, ಎಲ್ಲರೂ ಸೈಲೆಂಟ್ ಆಗಿರಿ, ಟೀಚರ್ ಪೇಪರ್ನ ತಗೊಂಡು ಬರ್ತಾ ಇದ್ದಾರೆ ಹಾಗೆ ಅಂತ ಹೇಳಿದ್ಲು. ಆ ತಕ್ಷಣ ಟೀಚರ್ ಕೈಯಲ್ಲಿ ಎಕ್ಸಾಮ್ ಪೇಪರನ್ನು ತೆಗೆದುಕೊಂಡು ತುಂಬಾ ಕೋಪದಿಂದ ಬಂದ್ರು. ಏನು ನಿಮ್ದು ಗಲಾಟೆ? ಕ್ಲಾಸಿಗೆ ಬರ್ಲಿಕ್ಕೆ ಸ್ವಲ್ಪ ತಡವಾದ್ರೆ ಸಾಕು, ಎಲ್ರೂ ಗಲಾಟೆನ ಆರಂಭಿಸ್ಬಿಡ್ತೀರಾ? ಮಕ್ಕಳೆಲ್ಲ ಸೈಲೆಂಟ್ ಆಗಿ ಕೂತ್ಕೊಂಡ್ರು. ಯಾವಾಗ ನೋಡು ಕ್ಲಾಸಲ್ಲಿ ಡಿಸಿಪ್ಲಿನ್ ಆಗಿ ಕೂತ್ಕೊಳ್ಳಕ್ಕೆ ಆಗೋದಿಲ್ಲ. ಏ ಸಿಂಧು, ನೀನ್ ಕ್ಲಾಸ್ ಲೀಡರ್ ತಾನೆ, ಬರೋ ತನಕ ಕ್ಲಾಸ್ ಮೇಂಟೈನ್ ಮಾಡಕ್ಕಾಗಲ್ವಾ ನಿಂಗೆ? ಇಲ್ಲ ಮೇಡಮ್, ಎಲ್ಲರೂ ಸೈಲೆಂಟ್ ಆಗಿಯೇ ಕೂತಿದ್ರು, ಏನೋ ಕ್ಲಾಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ರು ಅಷ್ಟೇ ಮೇಡಮ್. ಆ ಹೌದೌದು, ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ರೆ ಈ ಸಮಯಕ್ಕೆ ಎಲ್ಲರೂ ಟಾಪರ್ಸ್ ಆಗ್ತಿದ್ರು. ಮೊನ್ನೆ ಯೂನಿಟ್ ಟೆಸ್ಟಲ್ಲಿ ಹೇಗೆ ಪರ್ಫಾರ್ಮೆನ್ಸ್ ಮಾಡಿದೀರಾ ಅಂತ ನಾನ್ ತೋರಿಸ್ಲಾ? ಹೀಗೆ ಟೀಚರ್ ಎಲ್ಲ ಪೇಪರನ್ನು ತಗೊಂಬಂದ್ರು. ಎಲ್ಲ ಪೇಪರನ್ನು ಟೇಬಲ್ ಮೇಲಿಟ್ಟಿದ್ರು. ಏ, ಇವತ್ತು ಮುಗೀತು ಕಣ ನಮ್ ಕತೆ. ಆ ದಿನ ಸ್ವಲ್ಪ ಕೂಡ ಪ್ರಿಪೇರ್ ಆಗದೆ ಎಕ್ಸಾಮ್ನ ಬರ್ದಿದೀವಿ. ಇವತ್ತು ಇದೇ ಕಣೋ ನಮಗೆ ಈ ಮೇಡಮ್ ಕೈಯಲ್ಲಿ. ನಾನೇ ಕಣೋ, ನಾನ್ ಕೂಡ ಚೆನ್ನಾಗಿ ಬರ್ದಿಲ್ಲ. ಇವತ್ತು ಏನ್ ಕಾದಿದೆಯೋ ಏನೋ. ಹೀಗೆ ಮಕ್ಕಳೆಲ್ಲ ಭಯದಿಂದ ಗುಸುಗುಸು ಅಂತ ಮಾತಾಡ್ತಾನೇ ಇದ್ರು. ಏ ಸೈಲೆಂಟ್, ಏನು ಇವಾಗ ಕೂಡ ಸುಮ್ನೆ ಕೂರಕ್ಕಾಗಲ್ವಾ? ಯಾವಾಗ ನೋಡಿದ್ರು ಮಾತಾಡ್ಕೊಂಡೇ ಇರ್ಬೇಕಾ? ರೋಲ್ ನಂಬರ್ನ ಕರಿತೀನಿ, ಎಲ್ರೂ ಬಂದು ಪೇಪರ್ ತಗೊಳ್ಳಿ. ಹಾಗೆ ಹೇಳಿದಾಗ ಎಲ್ಲರೂ ಬಂದು ಪೇಪರ್ ತಗೊಂಡ್ರು. ಹೀಗೆ ನಿಧಾನವಾಗಿ ಎಲ್ಲ ಸ್ಟೂಡೆಂಟ್ ಬಂದು ಅವರವರ ಪೇಪರ್ನ ತಗೊಂಡ್ರು. ಮಾರ್ಕ್ಸ್ ಜಾಸ್ತಿ ಬಂದವ್ರನ್ನ ತುಂಬಾ ಚೆನ್ನಾಗಿ ಹೊಗಳ್ತಾ ಇದ್ರು. ಮಾರ್ಕ್ಸ್ ಕಡಿಮೆ ಬಂದವ್ರಿಗೆ ಏಟ್ ಕೊಡ್ತಾ ಇದ್ರು. ಆ ಸಮಯಕ್ಕೆ ಕಾವೇರಿಯ ರೋಲ್ ನಂಬರ್ ಬಂತು. ಬಾಮ್ಮ ಕಾವೇರಿ ಬಾ, ಎಕ್ಸಾಮ್ನ ಬರೆಯಕ್ಕೆ ಹೇಳಿದ್ರೆ ಮಾತ್ರ ಬರೆಯಕ್ಕಾಗಲ್ಲ, ಮಾತಾಡು ಅಂದ್ರೆ ಲೊಡ ಲೊಡ ಅಂತ ಮಾತಾಡ್ಕೊಂಡೇ ಕೂತಿರ್ತೀಯಾ? ಹೌದು, ಇಷ್ಟೊಂದು ಮಾರ್ಕ್ಸ್ ತಗೊಂಡಿದ್ಯಲ್ವಾ, ಏನ್ ಮಾಡ್ತೀಯ ಈ ಮಾರ್ಕ್ಸಲ್ಲಿ ಹೇಳು? ಅದು ಟೀಚರ್, ನಾನು ಚೆನ್ನಾಗಿನೇ ಓದಿದ್ದೆ, ಆದ್ರೆ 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 ಏನಮ್ಮ, ನೀನು ಚೆನ್ನಾಗಿ ಓದಿದ್ರೆ ಚೆನ್ನಾಗಿ ಎಕ್ಸಾಮ್ ಬರಿಬೇಕಾಗಿತ್ತು ತಾನೇ, ಯಾಕೆ ಬರ್ದಿಲ್ಲ?
ಒಂದೇ ಸಲಕ್ಕೆ ಅವಸರಪಟ್ಟು ಏನೋ ಬರ್ದ್ಬಿಟ್ಟೆ ಮೇಡಮ್, ಅದಕ್ಕೆ ನೆನ್ಪಾಗಿಲ್ಲ ಮೇಡಮ್. ಹೌದೌದು, ನೆನ್ಪು ಬರೋದಿಲ್ಲ. ಹೇಗೆ ನೆನ್ಪು ಬರುತ್ತೆ? ಟೀಚರ್ ಅಂದ್ರೇನೆ ನಿಮ್ಗೆ ಗೌರವ ಇಲ್ಲ. ನಾನು ಎಕ್ಸ್ಟ್ರಾ ಈ ನಾಲ್ಕು ಮಾರ್ಕ್ಸ್ ಕೂಡ ಹಾಕದಿದ್ರೆ ನೀನು ಫೇಲ್ ಆಗ್ತಾ ಇದ್ದೆ. ಸರಿ ಹೋಗು, ಈ ಪೇಪರ್ ಎತ್ಕೊಂಡೋಗು. ಹೀಗೆ ಸೀರಿಯಸ್ ಆಗಿ ಬೈದಾಗ ಕಾವೇರಿ ಆ ಪೇಪರನ್ನು ತೆಗೆದುಕೊಂಡು ಹೋಗಿ ಸೈಡಲ್ಲಿ ನಿಂತ್ಕೊಂಡ್ಲು. ಆ ನಂತರ ಕೃಷ್ಣನ ನಂಬರ್ ಬಂತು. ಕೃಷ್ಣ, ಇಲ್ ಬಾಪ್ಪ. ಗಲಾಟೆ ಮಾಡೋದು ಮಾತಾಡೋದ್ರಲ್ಲಿ ಮಾತ್ರ ಮುಂದೆ ಇರ್ತೀಯಾ, ಓದು ಅಂತ ಬಂದ ತಕ್ಷಣ ಎಲ್ಲರ್ಕಿಂತ ಹಿಂದೆ ಇರ್ತೀಯ, ಯಾಕಪ್ಪ ಹೀಗೆ? ಮೇಡಮ್, ನಾನು ಚೆನ್ನಾಗಿ ಓದಿದ್ದೆ, ಆದ್ರೆ. ಏನೋ ಆದ್ರೆ ಆದ್ರೆ ಅಂತ ಒಂದ್ಸಲ ಆದ್ರೂ ಪಾಸಾಗೋ, ಸರಿಯಾಗಿ ಎಕ್ಸಾಮ್ ಬರೆಯೋ. ಫೈನಲ್ ಎಕ್ಸಾಮಲ್ಲಿ ಇದೇ ರೀತಿ ಎಕ್ಸಾಮ್ ಬರ್ದು ನೀನ್ ಫೇಲ್ ಆದ್ರೆ ಏನೋ ಮಾಡ್ತೀಯಾ? ಟೀಚರ್, ಈ ಸಲ ಚೆನ್ನಾಗಿ ಓದ್ತೀನಿ. ಇನ್ನೊಂದ್ಸಲ ಮಾತ್ರ ಇಷ್ಟು ಕಡಿಮೆ ಮಾರ್ಕ್ಸ್ ಬಂದ್ರೆ ನಿಮ್ಮ ಅಪ್ಪಮ್ಮನ ಬರ್ಲಿಕ್ಕೆ ಹೇಳ್ತೀನಿ ನೋಡು. ಹಾಗೆ ಹೇಳಿ ಎರಡು ಕೈಗೆ ಒಡೆದ್ರು. ಅಯ್ಯೋ, ಅಮ್ಮನ ಸ್ಕೂಲಿಗೆನಾ? ಬೇಡ ಮೇಡಮ್, ಈ ಸಲ ನಾನು ಚೆನ್ನಾಗಿ ಓದ್ತೀನಿ. ಸರಿ ಸರಿ ಹೋಗು, ಹೋಗಿ ಆ ಹುಡುಗಿ ನಿಂತಿದ್ದಾಳಲ್ಲ ಅಲ್ಲೇ ನಿಂತ್ಕೋ ಹೋಗು. ಹಾಗೆ ಜೋರಾಗಿ ಹೇಳಿದಾಗ ಅವನು ಕೂಡ ಹೋಗಿ ಕಾವೇರಿ ಪಕ್ಕದಲ್ಲಿ ನಿಂತ್ಕೊಂಡ. ಪಕ್ಕ ಟೀಚರ್ ಉಳಿದವರಿಗೆ ಕೂಡ ಪೇಪರ್ಸ್ನ ಕೊಡ್ತಿದ್ರು. ಈ ಮಾರ್ಕ್ಸ್ ಬಗ್ಗೆ ಪೇಪರ್ ಬಗ್ಗೆ ಎಲ್ಲ ನಿಮ್ಗೆ ಹೇಳಿದ್ರೆ ಸ್ವಲ್ಪ ಕೂಡ ಬುದ್ಧಿ ಬರಲ್ವಾ? ನಿಮಗೆ ಏನ್ ಹೇಳಿದ್ರೂ ಅರ್ಥ ಆಗಲ್ವಾ? ನಿಮ್ ಜೊತೆ ಕಿರ್ಚಾಡಿ ಕಿರ್ಚಾಡಿ ನನ್ಗೆ ಧ್ವನಿಯೇ ಬರ್ತಿಲ್ಲ. ನೀವು ಮಾತ್ರ ನನ್ ಮಾತೆ ಕೇಳೋದಿಲ್ಲ. ಸರಿ, ನಾಳೆ ಸ್ಕೂಲಿಗೆ ರಜೆ ನೆನ್ಪಿದೆ ತಾನೇ? ಆ ಮೇಡಮ್ ನೆನ್ಪಿದೆ. ಆ ಟೀಚರ್ ನೆನ್ಪಿದೆ ನೆನ್ಪಿದೆ. ಯಾರಾದ್ರೂ ಹೋಲಿ ಹಬ್ಬ ಅಂತ ರಂಗೋಲಿ ಹುಡಿಯಲ್ಲಿ ಆಟ ಆಡ್ತಾ ಇದ್ರಿ ಕೈಕಾಲು ಮುರ್ದಾಕ್ಬಿಡ್ತೀನಿ ನೋಡಿ. ಸರಿ ಟೀಚರ್. ರೋಡಲ್ಲಿ ಅಲ್ಲಲ್ಲಿ ಸುತ್ತಾಡ್ಕೊಂಡು ಹಾರಾಡ್ಬೇಡಿ, ಮನೆಯಲ್ಲಿ ಮರ್ಯಾದೆಗೆ ಕೂತ್ಕೊಳ್ಳಿ, ಇಲ್ಲದಿದ್ರೆ ಪನಿಷ್ಮೆಂಟ್ ಸೀರಿಯಸ್ ಆಗಿರುತ್ತೆ. ಆಯ್ತು ಟೀಚರ್. ಹೌದೌದು, ಇವಾಗ ಸರಿ ಸರಿ ಅಂತ ಹೇಳ್ತಾ ಇರ್ತೀರಾ? ಇರ್ಲಿ ಇರ್ಲಿ, ಎಲ್ಲಾದ್ರೂ ಸ್ಕೂಲಲ್ಲಿ ಕಲರ್ ಹುಡಿನ ನೋಡ್ದೆ ಅಷ್ಟೇ ಮತ್ತೆ ನಿಮ್ನ. ಎಲ್ಲದಕ್ಕೂ ಸರಿ ಸರಿ ಅಂತ ಹೇಳ್ತಾ ಇದ್ದೀರಾ? ಪಿ ಟಿ ಕ್ಲಾಸ್ನ ನಾನೇ ತಗೊಂಡು ಕ್ಲಾಸ್ ತಗೊಳ್ಳಾ? ಅಯ್ಯೋ ಬೇಡ ಟೀಚರ್, ಬೇಡ ಬೇಡ. ಏನ್ರೋ ಇವಾಗ ಎಲ್ಲದಕ್ಕೂ ಸರಿ ಅಂತ ಹೇಳಿದ್ರೆ ಇವಾಗ ಯಾಕೆ ಹೇಳಕ್ಕಾಗ್ತಿಲ್ಲ? ಟೀಚರ್ ಅದು ಹ್ಮ್ ಸರಿ ಸರಿ, ಹೋಗಿ ಆಟಾಡಿ. ಹಾಗೆ ಅಂತ ಹೇಳಿ ಟೀಚರ್ ಕ್ಲಾಸಿಂದ ಹೊರಟೋದ್ರು. ಮಕ್ಕಳೆಲ್ಲ ಗಲಾಟೆ ಮಾಡಲು ಆರಂಭಿಸಿದ್ರು. ಫ್ರೆಂಡ್ಸ್, ಇವಾಗ ನಾವು ಆಲೋಚನೆ ಮಾಡಿದಂಗೆ ಪ್ಲಾನ್ ಮಾಡೋಣ. ಏನೇ ಪ್ಲಾನ್ ಮಾಡಿದೀನಿ ಅಂತ ಹೇಳ್ತಾ ಇದೀಯಾ? ಏನಾದ್ರೂ ಕಲರ್ ತಂದಿದೀಯಾ? ಹಾ ಹೌದೇ. ಹಾಗೆ ಅಂತ ಹೇಳಿ ರಮ್ಯಾ ಮೇಲೆ ಸಿಂಧು ಕಲರ್ನ ಎರಚಿದ್ಲು. ಏ ಬೇಡ ಕಣೆ, ಇವಾಗ ತಾನೇ ಟೀಚರ್ ನಮ್ಗೆ ವಾರ್ನಿಂಗ್ ಕೊಟ್ಟಿದ್ದು. ಏ ಸುಮ್ನಿರೆ, ಅವರಿಗೆಲ್ಲ ಭಯಪಡಕ್ಕಾಗುತ್ತಾ? ಹಾಗೆ ಅಂತ ಗಲಾಟೆ ಮಾಡಿದ್ರು. ಹಾಗೆ ಹೇಳಿ ಕಾವೇರಿ ಮೇಲೆ ಕಲರನ್ನು ಎರಚಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಕ್ಲಾಸಲ್ಲಿ ಅಲ್ಲಲ್ಲಿ ಕಲರೆಲ್ಲ ಚೆಲ್ಲೋಗಿತ್ತು. ಅವರು ಗಲಾಟೆ ಮಾಡುವ ಶಬ್ದ ಸ್ಟಾಫ್ ರೂಮ್ ತನಕ ಕೇಳಿದ ಕಾರಣ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಅಯ್ಯೋ ಲೇ, ಟೀಚರ್ ಬರ್ತಿದಾರೆ ಕಣೋ.
ನಿಮಗೆ ನಾನು ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು? ನಿಮಗೆ ನಾನು ಅಂದ್ರೆ ಭಯ ಇಲ್ವಾ? ನನ್ ಮಾತ್ ಕೇಳ್ಬಾರ್ದು ಅಂತ ತೀರ್ಮಾನ ಮಾಡಿದೀರಾ? ಕ್ಲಾಸಲ್ಲಿ ಮಕ್ಕಳೆಲ್ಲ ಸೈಲೆಂಟ್ ಆಗಿದ್ರು, ಯಾರೂ ಏನೂ ಮಾತಾಡ್ತಿರ್ಲಿಲ್ಲ. ಸಿಂಧು, ನೀನೊಬ್ಳು ಕ್ಲಾಸ್ ಲೀಡರ್, ಕ್ಲಾಸ್ನ ಮೇಂಟೈನ್ ಮಾಡೋದ್ನ ಬಿಟ್ಬಿಟ್ಟು ನೀನ್ಯಾಕೆ ಹೀಗಾಗಿದ್ದೀಯಾ? ಅದಲ್ಲ ಮೇಡಮ್, ಸ್ಕೂಲ್ ಮುಗ್ದ್ಮೇಲೆ ನಾವೆಲ್ಲ ನೋಡ್ಕೊಳ್ಳೋದಿಲ್ಲ ಅಂತ ನಾನೇ ಹೀಗೆ ಮಾಡೋಣ ಅಂತ ಹೇಳ್ದೆ ಮೇಡಮ್. ಓಹೋ, ಸ್ಟಾರ್ಟ್ ಮಾಡಿದ್ದೆ ನೀನೇನಾ? ಹುಡುಗಿ ಪಾಪ ಚೆನ್ನಾಗಿ ಓದ್ತಾ ಇದ್ದಾಳೆ, ಏನ್ ಹೇಳ್ಬಾರ್ದು ಅಂದ್ರೆ ಇವಾಗ ನೀನೇ ಇದ್ರಲ್ಲಿ ತುಂಬಾ ಜೋರಾಗಿರೋದು. ಅವಳು ಒಬ್ಳೇ ಅಲ್ಲ ಮೇಡಮ್, ನಾವೆಲ್ಲರೂ ಸೇರಿ ಸ್ವಲ್ಪ ಹೊತ್ತು ಹೋಲಿ ಹಬ್ಬವನ್ನು ಮಾಡೋಣ ಅಂತ ಮಾಡಿದ್ದು. ಹೌದು ಮೇಡಮ್, ತಪ್ಪೇನಾದ್ರೂ ಇದೆ ಅಂದ್ರೆ ಅದು ನಮ್ಮ ಎಲ್ಲರದು ಕೂಡ. ಅಂದ್ರೆ ಮೇಡಮ್, ನಾವೆಲ್ಲರೂ ಸ್ವಲ್ಪ ಹೊತ್ತು ಸಂತೋಷವಾಗಿ ಆಟಾಡೋಣ ಅಂತಾನೆ ಮಾಡಿದ್ದು, ಅದನ್ನ ಬಿಟ್ಟು ಗಲಾಟೆ ಮಾಡ್ಬೇಕು ಅಂತ ಇಲ್ಲ ಮೇಡಮ್. ಓಹೋ, ಏನು ಎಲ್ಲರ ಧ್ವನಿ ಮೇಲಕ್ಕೆ ಬರ್ತಾ ಇದೆ? ಕ್ಲಾಸ್ ರೂಮಲ್ಲಿ ಕ್ವಶನ್ ಕೇಳಿದ್ರೆ ಮಾತ್ರ ಯಾರು ಏನು ಮಾತನಾಡದೆ ಕೂತ್ಕೋತೀರಾ? ಅದಲ್ಲ ಮೇಡಮ್. ಮಾತಾಡ್ಬೇಡಿ, ನಿಮಗೆ ಒಂದು ಸ್ಟ್ರಾಂಗ್ ಆಗಿರುವ ಪನಿಷ್ಮೆಂಟ್ ಕೊಟ್ರೆ ಮಾತ್ರ ನೀವು ದಾರಿಗೆ ಬರೋದು. ಇವಾಗ ಅಲ್ದೆ ನಾವೆಲ್ಲ ಯಾವಾಗ ಮೇಡಮ್ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರೋದು? ಒಂದ್ಸಲ ನಮ್ಮ ಮಾತು ಕೇಳಿ ಮೇಡಮ್. ಯಾರು ಮಾತಾಡ್ಬೇಡಿ, ನಾಳೆ ಎಲ್ರೂ ಪೇರೆಂಟ್ಸ್ನ ಕರ್ಕೊಂಬನ್ನಿ. ಅದಲ್ಲ ಮೇಡಮ್, ಒಂದ್ಸಲ ನಾನು ಹೇಳೋದ್ನ ಕೂಡ ಸ್ವಲ್ಪ ಕೇಳಿ ಮೇಡಮ್. ನಾವು ಚಿಕ್ಕ ವಯಸ್ಸಿನಿಂದ ನಿಮ್ಮ ಮಾತನ್ನು ಕೇಳ್ತಾ ತಾನೇ ಇದ್ದೀವಿ. ಹೋಲಿಯ ಬಗ್ಗೆ ನೀವು ತುಂಬಾ ಚೆನ್ನಾಗಿ ಹೇಳಿದ್ದೀರಾ, ಆದ್ರೆ ನಮಗೆ ಒಂದ್ಸಲ ಕೂಡ ಈ ಹಬ್ಬ ಮಾಡ್ಲಿಕ್ಕೆ ಅವಕಾಶನೇ ಸಿಕ್ಕಿಲ್ಲ ಮೇಡಮ್. ನಮಗೆ ನೀವಂದ್ರೆ ತುಂಬಾ ಭಯ ಮೇಡಮ್, ಆದ್ರೆ ಈ ಹಬ್ಬ ಇವತ್ತೋದ್ರೆ ಮತ್ತೆ ಬರೋದಿಲ್ಲ ಅಲ್ವಾ ಮೇಡಮ್? ಕ್ಲಾಸೆಲ್ಲ ಸಿಂಧುವಿನ ಮಾತು ಕೇಳಿ ಸೈಲೆಂಟ್ ಆಗಿದ್ರು. ಟೀಚರ್ ಕೂಡ ಸಿಂಧು ಮಾತು ಕೇಳಿ ಸೈಲೆಂಟ್ ಆಗಿದ್ರು. ಯಾರೂ ಕೂಡ ಏನೂ ಮಾತನಾಡಲಿಲ್ಲ. ಟೀಚರ್ ಆಶ್ಚರ್ಯವಾಗಿ ನೋಡ್ತಿದ್ರು, ಆದ್ರೆ ಕೋಪ ಮಾತ್ರ ಕಡಿಮೆ ಆಗ್ಲಿಲ್ಲ. ಆವಾಗ ಮಕ್ಕಳೆಲ್ಲ ಕಲರ್ನ ಎತ್ಕೊಂಡು ಟೀಚರ್ ಸುತ್ತಲೂ ನಿಂತ್ಕೊಂಡ್ರು. ಏನು ಏನ್ ಮಾಡ್ತಿದ್ದೀರಾ ನೀವು? ನಿಧಾನವಾಗಿ ಟೀಚರ್ ಮೇಲೇನೆ ಕಲರನ್ನು ಚೆಲ್ಲಿ, happy Holi madam, madam happy Holi madam ಹಾಗೆ ಅಂತ ಕಾವೇರಿ ಹೇಳಿದ್ಲು. ಏ ನಿಲ್ಲಿ ನಿಲ್ಲಿ ನಿಲ್ಲಿ. ಸಿಂಧು ರಮ್ಯಾ ಕೂಡ ಕಲರನ್ನು ಟೀಚರ್ ಮೇಲೆ ಹಾಕಿ, ಮೇಡಮ್ ಹ್ಯಾಪಿ ಹೋಲಿ ಮೇಡಮ್. ಹೀಗೆ ಎಲ್ಲರೂ ಮೇಡಮಿಗೆ ಕಲರನ್ನು ಚೆಲ್ಲಿದ್ರು. ಟೀಚರ್ ಮುಖವೆಲ್ಲ ಕಲರಿಂದನೇ ತುಂಬಿತ್ತು, ಆದ್ರೆ ಅವರ ಮುಖದಲ್ಲಿ ಮಾತ್ರ ಕೋಪ ಕಡಿಮೆನೇ ಆಗಿರ್ಲಿಲ್ಲ. ಆಗ ಮಕ್ಕಳೆಲ್ಲ ತುಂಬಾ ಸೈಲೆಂಟ್ ಆಗಿ ನಿಂತ್ಕೊಂಡ್ರು. ಇದೆಲ್ಲ ನಿಮ್ಗೆ ತಮಾಷೆಯಾಗಿ ಕಾಣ್ತಿದ್ಯಾ? ಎಲ್ಲರೂ ನಿಶಬ್ದವಾಗಿದ್ರು. ಸರಿ ಆಯ್ತು, ನಿಮ್ಮ ಸಂತೋಷ ತಾನೇ ನಮ್ಮ ಸಂತೋಷನೂ. ಒಂದ್ ವಿಷಯ ತಿಳ್ಕೊಳ್ಳಿ, ಎಲ್ಲ ಹಬ್ಬದ ಹಿಂದೆ ಕೂಡ ಒಂದು ಸಂತೋಷ ಇದೆ, ಆದರೆ ಗಲಾಟೆ ಅಲ್ಲ. ಹಾಗೆ ಹೇಳಿ ಟೀಚರ್ ಕೈಯಲ್ಲಿ ಒಂದು ಕಲರನ್ನು ತೆಗೆದುಕೊಂಡು ಕೃಷ್ಣನ ಮುಖಕ್ಕೆ ಎರಚಿದ್ರು. Hey, happy Holi, happy Holi, happy Holi, happy Holi. ಹೀಗೆ ಮಕ್ಕಳ ಸಂತೋಷದಿಂದ ಟೀಚರ ಕೋಪ ಕೂಡ ಕರಗಿ ಹೋಯಿತು. ಆದರೆ ಅವರು ಕೊನೆಯವರೆಗೂ ಕೋಪದಲ್ಲೇ ಇದ್ರು. ಹೀಗೆ ಮಕ್ಕಳಿಗೆ ಬುದ್ಧಿಯನ್ನು ಕೂಡ ಹೇಳಿಕೊಟ್ರು.